ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಿಂಪಲ್ಲಾಗಿ avarekayi pulao ಮಾಡತ್ತೀವಿ ನೋಡ್ರಿ. ಇದನ್ನು ನೀವು ಬೇಕಂದ್ರೆ ಬೆಳಗ್ಗೆ ನಾಷ್ಟ ಅಂದ್ರೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಮಧ್ಯಾಹ್ನದ ಊಟಕ್ಕೂ ಮಾಡ್ಕೋಬೋದ್ರಿ. ಈ ಒಂದು ಪಲಾವ್ ರುಚಿ ಅಂತೂ ಏಕ್ದಮ್ ಮಸ್ತ್ ಇರುತ್ತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಅದಕ್ಕೆ ಒಂದು ಮೂರು ಮೆಣಸಿನ್ಕಾಯಿ, ಒಂದು ಎರಡು ಇಂಚಷ್ಟು ಶುಂಠಿ ಹಾಕೊಂಡಿವ್ರಿ, ಮತ್ತು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಹಾಕೊಂಡಿವ್ರಿ, ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲ ಅವಳು ಚೋಳು ರುಬ್ಕೋಬೇಕು ನೋಡ್ರಿ, ಅಂದ್ರೆ ತರಿ ತರಿಯಾಗಿ ರುಬ್ಕೋಬೇಕ್ರಿ. ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಸಾಸಿವೆ ಹಾಕೊಂಡಿವ್ರಿ. ಈ ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ. ಇದಾದ ನಂತರ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಪೇಸ್ಟ್, ಅದನ್ನು ಹಾಕೊಂಡಿವ್ರಿ. ಇದನ್ನು ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಒಂದು ಮೆಣಸಿನ್ಕಾಯ್ದು ಏನು ಪೇಸ್ಟ್ ಹಾಕಿವಲ್ರಿ, ಇದ ಪೇಸ್ಟ್ ರುಚಿ ಕೊಡೋದು ನೋಡ್ರಿ ಈ ಅನ್ನಕ್ಕೆ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಮೆತ್ತಗಾಗಿ ಇದ್ರ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ನಾವೀಗ ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಒಂದು ಲವಂಗ, ಒಂದು ಮರಾಠಿ ಮೊಗ್ಗನ ಹಾಕೊಂಡಿವಿ ನೋಡ್ರಿ. ಮತ್ತು ನಾವಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಟೊಮ್ಯಾಟೊ ಹಾಕೊಳತ್ತೀವಿ ನೋಡ್ರಿ. ಈ ಟೊಮ್ಯಾಟೊ ಸ್ವಲ್ಪ ಜಲ್ದಿ ಮೆತ್ತಗಾಗಲಿ ಅಂತ ಉಪ್ಪು ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ಒಂದು ಟೊಮ್ಯಾಟೊ ಹಾಕೊಂಡಿವ್ರಿ, ನೀವು ಬೇಕಂದ್ರೆ ಇನ್ನೂ ಒಂದು ಟೊಮ್ಯಾಟೊನ ಹಾಕೋಬಹುದ್ರಿ. ಈ ಟೊಮ್ಯಾಟೊ ಈಗ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಟೊಮ್ಯಾಟೊ ಹಿಂಗೆ ಸ್ವಲ್ಪ ಮೆತ್ತಗಾಗಲ್ರಿ. ಈ ಟೊಮ್ಯಾಟೊ ಮೆತ್ತಗಾಗ್ತಿದ್ದಂಗೆ ಇಲ್ಲಿ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡಿವಿ ನೋಡ್ರಿ. ಅದ್ರ ಜೊತೆಗಿನ ಒನ್ ಟೀ ಸ್ಪೂನಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ಆಗಲೇ ನಾವು ಪೇಸ್ಟ್ನು ಹಾಕೊಂಡಿವ್ರಿ ಮೆಣ್ಸಿನ್ಕಾಯಿ ಹಾಕಿರೋದು, ಹಾಗಾಗಿ ಒಂದೇ ಟೀ ಸ್ಪೂನಷ್ಟು ಖಾರ ಹಾಕೊಂಡಿವಿ ನೋಡ್ರಿ. ಇಲ್ಲಿ ಖಾರ ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಹಾಕೋಬಹುದ್ರಿ. ಹಿಂಗೆ ಖಾರದ ಪುಡಿ ಹಾಕೊಂಡ ನಂತರ ಮಿಕ್ಸ್ ಮಾಡಿ ಇದಕ್ಕೆ ಅವರಿಕಾಯಿ ಹಾಕೊಳತ್ತೀವಿ ನೋಡ್ರಿ. ಈ ಅವರಿಕಾಯಿ ಸ್ವಚ್ಛಂಗೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ವಿ ರೀ, ಅದನ್ನು ಹಾಕೊಂಡಿವಿ ಒಂದು ಕಪ್ಪು. ಮತ್ತು ಇಲ್ಲಿ ಒಂದು ಸಣ್ಣ ಕಪ್ನಷ್ಟು ನಾವಿಲ್ಲಿ ತೊಗರಿಬೇಳೆ ಹಾಕತ್ತೀವಿ ನೋಡ್ರಿ. ಈ ತೊಗರಿಬೇಳೆ ಒಂದು ತಾಸಷ್ಟು ನೆನೆಸ್ಕೊಂಡಿವ್ರಿ. ಇದ್ರ ಜೊತೆಗಿನ ಒನ್ ಟೀ ಸ್ಪೂನಷ್ಟು ಇಲ್ಲಿ ಪಲಾವ್ ಮಸಾಲೆ ಹಾಕ್ಕೊಂತೀವಿ ನೋಡ್ರಿ. ತೊಗರಿಬೇಳೆ ಹಾಕೊಳ್ಳೋದು ಕಂಪ್ಲೀಟ್ಲಿ ಆಪ್ಷನಲ್ ರೀ, ನಿಮಗೆ ಬೇಕು ಅಂತಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಬೇಕಾದ್ರೆ ನೀವು ಇದಕ್ಕೆ ಹೆಸರು ಬೇಳೆನೂ ಹಾಕೋಬೋದ್ರಿ. ಹಿಂಗೆ ಇದನ್ನ ಎಲ್ಲನೂ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಅವರಿಕಾಯಿ ಉಪ್ಪು ಖಾರ ಎಲ್ಲನೂ ಹಿಡ್ಕೋಬೇಕು ನೋಡ್ರಿ, ಹಂಗೆ ಸ್ವಲ್ಪ ಮಿಕ್ಸ್ ಮಾಡಿರಿ. ಹಿಂಗೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಈ ಪಲಾವ್ಗೆ ಬೇಕಾದಂಥ ಒಗ್ಗರಣೆ ರೆಡಿ ಆಗತ್ತೆ ರೀ. ಈಗ ನಾವು ಈ ಒಗ್ಗರಣೆಗೆ ನೀರು ಸೇರ್ಸತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀವ್ರಿ, ಹಾಗಾಗಿ ಎರಡು ಗ್ಲಾಸ್ನಷ್ಟು ನೀರು ಹಾಕೊಂಡಿವ್ರಿ. ಹಿಂಗೆ ನೀರು ಹಾಕಿದ್ಮೇಲೆ ಇನ್ನೊಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ. ಈ ನೀರು ಸ್ವಲ್ಪ ಕುದಿ ಬರ್ಬೇಕು ನೋಡ್ರಿ. ಹಿಂಗೆ ಕುದಿ ಬಂದಾಗ ಒಂದು ಚಮಚ ತುಪ್ಪ ಹಾಕೋರಿ. ತುಪ್ಪನೂ ನಿಮ್ಗೆ ಇಲ್ಲಿ ಆಪ್ಷನಲ್ ರೀ, ತುಪ್ಪ ಬೇಕು ಅನ್ಸಿದ್ರೆ ಅಷ್ಟು ಹಾಕೋರಿ. ತುಪ್ಪ ಹಾಕೋದ್ರಿಂದ ಈ ಒಂದು ಪಲಾವ್ ರುಚಿ ಮಸ್ತ್ ಅಂದ್ರೆ ಮಸ್ತ್ ಅನ್ಸತ್ರಿ. ಅದಕ್ಕೆ ಒಂದು ಚಮಚ ಹಾಕಿವ್ರಿ.
ಈ ನೀರು ಸ್ವಲ್ಪ ಕುದಿ ಬರೋ ತನಕ ವೇಟ್ ಮಾಡ್ಬೇಕು ನೋಡ್ರಿ. ಹಿಂಗೆ ಈ ನೀರು ಕುದಿ ಬಂದ ನಂತರ ನಾವು ಅಕ್ಕಿ ಹಾಕೋದ್ರಿಂದ ಅನ್ನ ಉದ್ರ ಉದ್ರಾಗತ್ರಿ. ಮತ್ತು ಅಷ್ಟ ಬೇಗ ಈ ಒಂದು ಪಲಾವ್ ರೆಡಿ ಆಗತ್ತೆ ನೋಡ್ರಿ. ಇದು ಅವ್ರಿಕಾಯಿ ಸೀಸನ್ ರೀ, ಹಾಗಾಗಿ ಮಾರ್ಕೆಟ್ ಒಳಗೆ ಆರಾಮಾಗಿ ಈ ಒಂದು ಅವ್ರಿಕಾಯಿ ಸಿಗ್ತಾವೆ ನೋಡ್ರಿ. ಮನೆ ಒಳಗೆ ಅವ್ರಿಕಾಯಿ ಪಲ್ಯ ಮಾಡಿರ್ತೀವಿ ರೀ, ಮತ್ತು ಅವ್ರಿಕಾಳನ್ನ ಬಳಸ್ಕೊಂಡು ಉಪ್ಪಿಟ್ಟು ಮಾಡಿರ್ತೀವಿ. ಅವ್ರಿಕಾಳಿಂದ ಸಾಂಬಾರು ಮಾಡ್ತೀವಿ, ಪಲ್ಯ ಮಾಡ್ತೀವಿ ರೀ. ಆದ್ರೆ ಇಂಥ ಒಂದು ಪಲಾವ್ನ ಟ್ರೈ ಮಾಡಿರಂಗಿಲ್ಲ ರೀ. ಒಂದು ಸಲ ಈ ಪಲಾವ್ನ ಟ್ರೈ ಮಾಡಿ ನೋಡ್ರಿ. ಈ ಪಲಾವ್ ರುಚಿ ಅಂತೂ ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಈ ಒಂದು ಅವ್ರಿಕಾಯಿ ಸೀಸನ್ ಇರೋ ಅಷ್ಟ್ರೊಳಗೆ ಯಾವ್ಯಾವ ಅಡ್ಗೆ ಆಗ್ತಾವಲ್ರಿ ಅಂತ ಎಲ್ಲ ಅಡ್ಗೆನೂ ಮಾಡ್ಕೋಬೋದು ನೋಡ್ರಿ. ನೀರು ನೋಡ್ರಿ, ಹಿಂಗೆ ಒಂದು ದೊಡ್ಡ ಕುದಿ ಬರ್ಬೇಕು ನೋಡ್ರಿ. ಹಿಂಗೆ ಈ ನೀರು ಕುದಿ ಬರ್ತಿದ್ದಂಗೆ ನಮಗೆ ಬೇಕಾದಷ್ಟು ಅಕ್ಕಿನ ತೊಳ್ಕೊಂಡು ಇಟ್ಕೋಬೇಕ್ರಿ. ಈಗ ನೋಡ್ರಿ, ತೊಳೆದು ಇಟ್ಕೊಂಡಿರುವಂಥ ಒಂದು ಗ್ಲಾಸ್ ಅಕ್ಕಿನ ಹಾಕೊಳತ್ತೀವ್ರಿ. ನೀವು ಅಕ್ಕಿ ಪ್ರಮಾಣ ಎಷ್ಟು ಹಾಕೋತೀರಿ ಅನ್ನೋದ್ರ ಮೇಲೆ ಇಲ್ಲಿ ಹಾಕ್ತಿರುವಂಥ ಎಲ್ಲ ಪದಾರ್ಥನೂ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತು ನಮಗಿಲ್ಲಿ ಸ್ವಲ್ಪ ರುಚಿಗೆ ಉಪ್ಪು ಕಡಿಮೆ ಅಂತ ಅನ್ನಿಸ್ತ್ರಿ, ಹಾಗಾಗಿ ಉಪ್ಪು ಸೇರಿಸ್ಕೊಂಡಿವ್ರಿ. ಹಿಂಗೆ ಎಲ್ಲನೂ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಹಾಕಿಸ್ಕೊಂಡ್ರೆ ರೆಡಿ ನೋಡ್ರಿ, ಬಿಸಿ ಬಿಸಿ ಆಗಿರುವಂಥ avarekayi pulao. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಅಷ್ಟೇ ಅಲ್ಲ, ಈ ಒಂದು ರೆಸಿಪಿನ ಮನೆ ಒಳಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ನಿಮ್ಗೆ ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.